ಟೇಬಲ್ ಬೇಕಾದ್ರೆ ಮುಂದೆ
ಅಧ್ಯಕ್ಷರು ಬಂದು
ತಿರ್ಸಿಡಿ.
ಅವ್ರು ಅವ್ರು ಹೇಳೋ ಮಾತು ನಾನು
ಮಾಧ್ಯಮ ನಮಸ್ಕಾರಗಳು. ನಾನು
ಬೇಡ ಅಂತ ತಪ್ಪು ತಿಳ್ಕೊಬೇಡಿ.
ಮಿತ್ರರಿಗೆ ಕ್ರಿಶ್ಚಿಯನ್ ಅಭಿವೃದ್ಧಿ
ನಲ್ಲಿ ಏನಾಗಿದೆ, ಏನ್ ಮಾಡಿ ಇದನ್ನ ಹೇಳಿಕೆಗಳನ್ನ ಕೊಟ್ಟಿಲ್ಲ, ಯಾರು ಮಾತಾಡಿಲ್ಲ. ನಾನು ಮಾತಾಡ ನನ್ನ ಹೇಳಿಕೆಯನ್ನು ಕೊಡ್ತಿದ್ದೆ. ನಾನು ಮಾಡಿಲ್ಲ, ನಾನು ಆ ಥರ ಹೇಳಿಕೆ. ಎರಡನೇದಾಗಿ ಈ ವಿಚಾರದಲ್ಲಿ ನಮ್ಮ ಹಿರಿಯ ನಿನ್ನೆ ಸಂಜೆ ತುಂಬ ಮಾತಾಡಿದ್ದೀವಿ, ಇದಾಗಂಥದ್ದು ಇಲ್ಲ. ನಿಮ್ ಕೇಸರಿ ಅವರು ಇದಾಕೊಂಡಿದ್ದಾರೆ, ಹೋಗಿದ್ದಾರೆ, ಇಲ್ಲಿ ಹೋಗಿದ್ದಾರೆ, ಇದಕ್ಕೆ ಒಂದು ನಾವು ಯಾವುದೇ ಹೇಳಿಕೆಗಳು ಇಷ್ಟು ನನ್ನ ಅಭಿಪ್ರಾಯ. ಅದರಲ್ಲೇ ಇವತ್ತು ಪತ್ರಿಕೆ ನನಗೆ ಎಲ್ಲ ಹೀಗೆ ಹೀಗೆ ನಾನು ತುಂಬಾ ಹೊತ್ತು ಡಿಸ್ಕಸ್ ಮಾಡಿದ್ದೀನಿ. ಮತ್ತೆ ಇವತ್ತು ಅಂದಾಗ ನನಗೆ ಬಹಳ.
ನಮ್ಮ ತಂದೆಯವ್ರ ಕಾಲದಿಂದಲೂ ಕಾಂಗ್ರೆಸ್ ಯಾರೇ ನಮ್ಗೆ ಎಲ್ಲ ಅಂತ ಹೇಳಿ ಯಾವುದೇ ಪಕ್ಷಕ್ಕೆ ಯಾರು ಕೊಡಬಾರ್ದು. ನಮ್ಗೆ ಪಕ್ಷ ಮುಖ್ಯ ಮತ್ತು ಅವರಿಗೆ ಅದೇ ಪರಿಶೀಲನೆ ಮಾಡಿ ಪ್ರಚಾರ ಯಾವುದೇ ತರದ
ಒಟ್ಟಾರೆ ಕೂಡ ಒಂದು ಏನ್ ಹೇಳಿದ್ರು ಅಷ್ಟು
ಇವತ್ತು ಬಂದಿರ್ತಕ್ಕಂಥ ಅಭಿಪ್ರಾಯ ನಮ್ಮಲ್ಲಿ ಇಲ್ಲ. ಅದು ನಮ್ಗೆ ಒಳ್ಳೇದಾಗಿದೆ. ಗೂಬೆ ಕೂರಿಸ್ತಾ ಇದ್ರು. ದೇವರ ರೀತಿ ಹೇಗೆ ನಡ್ಕೊ ನಮ್ಮ ಕಳಸಾ ಪ್ರಕರಣ.
ಮೊನ್ನೆ ನಡೆದಂತ ಕಾರ್ಯಕ್ರಮದಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ಪ್ರಶ್ನೆಗಳು ಕೊಡ್ತಿದ್ವಿ. ಇದರಲ್ಲಿ ಯಾವುದೇ ಯಾವ ಶಾಲ್ ಇಲ್ಲಿ ಕೆಲಸ ಸೃಷ್ಟಿ ಮಾಡಿ ಯಾವ ತರ ಇದು ಮಾಡಂಗಿಲ್ಲ. ನಮ್ಮ ಪಕ್ಷದಿಂದಲೇ ಇಬ್ರು.
ವಕ್ತಾರರಾಗಿ ಅವರಿಗೆ ಅವ್ರ ಕೆಲಸ ಏನಿರುತ್ತೆ, ಅವ್ರ ಶಾಸಕರ ಜೊತೆನೂ ಚರ್ಚೆ ಮಾಡಿ ಕೊಟ್ಟಿದ್ದು ನಾನು ನೋಡ್ತಿರ್ತೀನಿ. ಯಾಕಂದ್ರೆ ಆ- ಮತ್ತೆ ವಿರೋಧ ಪಕ್ಷ ಅವರು ಸಿಗಲಾದ ಕಾರಣ ಅವರು ನಂತರ ಅವರು ಪತ್ರಿಕೆಯಲ್ಲಿ
ಅಂದ್ರೆ ಎಲ್ಲ ಒಂದು.
ಮತ್ತೆ ಎರಡ್ ಸಾವಿರದ ಹದಿನೆಂಟರ ನಂತರ ಪಂಚಾಯತ್ ಯಾವುದೇ ಆದ ಸಭೆಯಲ್ಲಿ ಕಾಂಗ್ರೆಸ್ ಆ, ಎರಡ್ ಸಾವಿರದ ಇಪ್ಪತ್ತು ಇಲ್ಲಿ ಆ, ಇನ್ನೊಂದು ನಡೆದಿಲ್ಲ. ಹಿಂದಿನಿಂದ ಅವರು ಕಾಂಗ್ರೆಸ್ ಕೆಪಿಸಿಸಿ ತರದವರು ಅನ್ಯಾಯ ಮಾಡಿಲ್ಲ. ಅದು ಕಾಂಗ್ರೆಸ್.
ಪ್ರಶ್ನೆ ವಿಚಾರಗಳನ್ನು ನಾವು ಹಾಕಿ ಮತ್ತೆ ಅಲ್ಲಿರುವಂತ ವಿಚಾರ ಅವ್ರು ಆ, ನೀವು ಅಂದ್ರೆ ಕಾಂಗ್ರೆಸ್ ಬಿಜೆಪಿ ದಡ ಅಂದಾಗ ಬಿಟ್ರೆ ಇಲ್ಲಿ.
ನದಿ ಬಿಜೆಪಿ ಈಗ ನೋಡಿ, ಈ ಸಾರ್ವಜನಿಕ ಗಣಪತಿ ಅಲ್ಲ, ನಿನ್ನೆನೂ ಅದನ್ನ ಸ್ಪಷ್ಟನೆ ಕೊಟ್ಟೆ.
ಇವ್ರ ತಂದೆ ಖಜಾಂಚಿ ಆಗಿ ನಡೆಸ್ಕೊಂಡು ಕಾಂಗ್ರೆಸ್ನವ್ರದ್ದು ನಂತರ ದಿನಗಳಲ್ಲಿ ನಮ್ಮ ಹಿರಿಯರೆಲ್ಲ ಮರೆಯ ನಮ್ಮ ಯುವಕರುಗಳು ಸ್ವಲ್ಪ ದೂರ ಆದರೂ ಅದರಲ್ಲಿ ಬಿಜೆಪಿಯವರು ಗಣಪತಿ, ಕಾಂಗ್ರೆಸ್ ಈ ವಿಚಾರದಲ್ಲಿ ದಡ ಮತ್ತೆ ಇದು ಕಾಂಗ್ರೆಸ್ನವರು ಸಮೇತ ಇದರಲ್ಲಿ ಭಾಗಿಯಾಗಿದ್ದಾರೆ ಹಿಂದಿನಿಂದಲೂ, ಗೊತ್ತಾಯ್ತಲ್ಲ. ಇದರಲ್ಲಿ ಆ ಅರ್ಥದಲ್ಲಿ ಮತ್ತೆ ಅದನ್ನ ದಡ ಮುಟ್ಟ ರೀತಿಯಲ್ಲಿ ಅವರು ಸ್ಪಷ್ಟನೆ ಕೊಟ್ಟಿದ್ದಾರೆ. ಮತ್ತೆ ಗಣಪತಿ ವಿಚಾರದಲ್ಲಿ ಮುಸಲ್ಮಾನ ಕೆಲವರು, ನಾನು ಪ್ರಧಾನ ಆಗಿದ್ದಾಗ ನನ್ನ ಕ್ಷೇತ್ರದಲ್ಲಿ ಒಬ್ಬ ಮುಸ್ಲಿಂ ಮಾಮ ಅವರು ಗಣಪತಿ ಅಧ್ಯಕ್ಷರಾಗಿ ಇತ್ತೀಚೆ ಇತ್ತೀಚೆಗೆ ಅವರು ತೀರ್ಕೊಂಡ್ರು. ನಿರಂತರವಾಗಿ ಅವರು ಗಣಪತಿ, ಹಾಗೆ ನಾವುಗಳು ಸಮೇತ ಕ್ರಿಶ್ಚಿಯನ್ ಚರ್ಚ್ ಹಬ್ಬದಲ್ಲಿ ಆಗ್ಬೋದು, ಮುಸಲ್ಮಾನರ ಉರುಸಿನಲ್ಲಿ ಆಗ್ಬೋದು, ಇದಕ್ಕೆ ಶಾಸಕರುಗಳು ಸಮೇತ ನಮ್ಮ ಶಾಸಕರುಗಳು ಯಾರು ನಾಮಿನೇಷನ್ ಹಾಕುವಾಗ ಗೋರಿಗೆ ಹೋಗ್ತೀವಿ, ಚರ್ಚ್ ಹೋಗಿ ನಾಮಿನೇಷನ್ ಮಾಡ್ತೀವಿ. ಅಷ್ಟು ಸೌಹಾರ್ದತೆಯಿಂದ ಬಂದಿದ್ದಾರೆ. ನಮ್ಮ ಶಾಸಕರು ಸಮೇತ ಅನ್ನೋ ರೀತಿಯಲ್ಲಿ ಹೇಳಿದ್ರು. ಅರ್ಥ ಏನಿಲ್ಲ, ಒಂದು ಸೌಹಾರ್ದ. ಸುಮ್ಮನೆ ಕೆಲವರು ರಾಜಕೀಯ ಹೇಳಿಕೆಗಳನ್ನ ಕೊಡ್ಬೋದು. ಆಮೇಲೆ ನಮ್ಮ ಯಾರಾದ್ರೂ ನಮ್ಮಲ್ಲೂ ಯಾರು ಈಗ ಏನೋ ಒಂದು ಸಣ್ಣ ಗಾಯ ಆಗಿರ್ಬೋದು, ಅದನ್ನ ಕೆರೆ ಹಾಗೆ ಅಲ್ಲಿ ಅವರು, ಇದು ನನ್ನ ಅಭಿಪ್ರಾಯ. ಅದೇ ಗಡ ಅದು ಅವರು ಇದಾರಲ್ಲ, ಸ್ಪಷ್ಟನೆ ಕೊಟ್ಟಿದ್ದಾರೆ ಮೊಟ್ಟಮೊದಲೇ. ನಾನು ಅವ್ರನ್ನ ತೊಗಾಡಿಯನ್ನ ಬರಕ್ ಬಿಟ್ಟು ಬಂದಿರ್ಬೋದು, ಕಾಲ ಬದಲಾವಣೆ ಆಗಿ ತಪ್ಪೇನಿದೆ ಅಂತ ವಿವರಣೆ ಕೊಟ್ಟಿದ್ದಾರೆ.
ಮತ್ತೊಂದು ವಿಚಾರ, ನನಗೆ ಒಳ್ಳೆ ಭವಿಷ್ಯ ಇದೆ ಒಂದು ಮಾತನ್ನ ಅಲ್ಲಿ ಅವರು ಆಡಿದ್ದಾರೆ. ಅದಕ್ಕೆ ನೀವೇನು ಸ್ಪಷ್ಟನೆ? ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಿರೋದು ನಿಮ್ಮಲ್ಲೇ ಪ ಕೆಲವೊಂದು ಭಿನ್ನಾಭಿಪ್ರಾಯ ಇದೆ, ಅವರನ್ನ ಹೋಗೋ ಕಾರ್ಯಕ್ರಮಕ್ಕೆ ಹೋಗೋದು ಬೇಡ ಅನ್ನೋದೊಂದು ತೀರ್ಮಾನ ಇತ್ತು. ಅದರಲ್ಲಿ ನಮ್ಮನ್ನ ಮುಂದೆ ಹೋಗಿದ್ದಾರೆ ಅನ್ನೋದು ಒಂದು ಸ್ಪಷ್ಟನೆ.
ನನ್ನನ್ನ ಕಡೆಗೆ ಕರೆದಿದ್ರು, ಸ್ಪಷ್ಟನೆ ಕೊಟ್ಟಿದ್ರು. ನನ್ನ ಆ ದಿವಸ ನಾನು ಅನಿವಾರ್ಯವಾಗಿ ನಾನು ಅಲ್ಲಿಗೆ ಹೋಗ್ಬೇಕಾಗಿತ್ತು. ಮಿತ್ರರೆಲ್ಲ ಹೋಗಿದ್ದಾರೆ, ಅದರಲ್ಲಿ ಹೋಗಿದ್ದಾರೆ, ಭಾಗವಹಿಸಿದ್ದಾರೆ. ಶಾಸಕರು ನಾವು ಯಾವುದೇ ಕಾರಣಕ್ಕೂ ನಮ್ಮ ಶಾಸಕರು ನಾವು ಬಿಟ್ಕೊಳ್ಳೋಕೆ. ಇನ್ನೊಂದು ಪ್ರಶ್ನೆ ನೀವೇನೋ ಕೇಳಿದ್ರು.
ನನ್ನ ಸಾಮಾಜಿಕ ಜಾಲತಾಣ ಅಂದ್ರೆ ಈಗ ಫೇಸ್ಬುಕ್ಕಲ್ಲೆಲ್ಲ ಸಿಕ್ಕಾಪಟ್ಟೆ ಪರ ವಿರೋಧ ಎಲ್ಲ ಬರೆದಾಡಿದ್ರು. ಹೆಚ್ಚು ಮಾನ್ಯತೆ ಏನಿರಲ್ಲ, ಸಮಯದಾಗ ನೋಡ್ತಾರೆ ಬಿಡ್ತಾರೆ. ಆದರೆ ಒಂದು ಪತ್ರಿಕೆಯಲ್ಲಿ ಒಂದು ಹೇಳಿಕೆ, ಬ್ಲಾಕ್ ಅಧ್ಯಕ್ಷರು ಬಹುಶಃ ಇಡೀ ಪಕ್ಷ ನಿಮ್ಮ ಅಥಾರಿಟಿಯಲ್ಲಿ ಇರುತ್ತೆ. ನೀವು ನನ್ನನ್ನು ಕರೆದಿದ್ರು, ಪ್ರಮೋದ್ ನಾನು ಅದನ್ನ ಅಲ್ಲಿಗೆ ಹೋಗಲಿಲ್ಲ ಅನ್ನುವಂಥದ್ದು ಹೇಳಿ.
ಇಲ್ಲ ಇಲ್ಲ ಇಲ್ಲ, ಯೂಸ್ ಮಾಡಿಲ್ಲ. ನನ್ನನ್ನ ಎಲ್ಲರೂ ಕರೆದಿದ್ರು.
ಅಲ್ಲ, ಪತ್ರಿಕೆ
ಆ ಸಾರ್ವಜನಿಕ ಗಣಪತಿ ಗಣಪತಿದು ಒಂದು ಸೇವೆ ಸ್ಥಾನದಲ್ಲಿ ನೀವಿದ್ರು ಕರೀತಾರೆ, ಯಾರೇ ಆಗಿದ್ರು ಶಾಸಕರನ್ನ ಅವ್ರು ನಮ್ಗೆ ಏನೇ ಇದ್ರು ಶಾಸಕರಾದ್ರು ಅವ್ರನ್ನ ಕರೆದೇ ಕರೀತಾರೆ, ನಿಯಮ ಅದು ಮಾಡ್ಕೊಂಡು ಹೋಗಿದ್ದಾರೆ. ಅದ್ರಲ್ಲಿ ಏನು ಶಾಸಕರು ಹಾ
ಬ್ಲಾಕ್ ಅಧ್ಯಕ್ಷರು ಸುರೇಂದ್ರ ಅಂತಾನೆ ಬಂದಿರೋದ್ರಿಂದ ಈ ತರ ಹೇಳಿದ್ರು.
ಅದೇ ಅದನ್ನೇ ನಾನು ಫಸ್ಟ್ ಹೇಳಿದ್ದು.
ಹಾಗಾಗಿ.
ಇದೆಲ್ಲ ನಾನು
ಗೊಂದಲ ಸೃಷ್ಟಿ ಸೃಷ್ಟಿಸ್ತಾ ಇದ್ರೆ ಅಂತ ಹೇಳಿದ್ರಿ. ಪಕ್ಷದವರ, ಬೇರೆ ಪಕ್ಷದವರ?
ಹೌದು, ಈಗ ನಮ್ಮ ನಾವೀಗ ಆಡಳಿತದಲ್ಲಿರೋ ಪಕ್ಷ. ಆಮೇಲೆ ನಾನು ಇವತ್ತಿನಿಂದ ಉತ್ತಮ ಸ್ಥಾನಕ್ಕೆ ಹೋಗ್ತೀನಿ ಅಂತ ನಮ್ಮ ಮೂಡಿಗೆರೆ ಅದೃಷ್ಟ ಚೆನ್ನಾಗಿ, ಅವರಿಗೆ ಉತ್ತಮವಾದ ಭವಿಷ್ಯ ಇದೆ ಮುಂದಿನ ದಿನಗಳಲ್ಲಿ. ಯಾವ ಪಕ್ಷದ ವಿಚಾರ ಅವರವರ ವೈಯಕ್ತಿಕ. ಕಾಂಗ್ರೆಸ್ ಇಷ್ಟ ಆಗಿದೆ, ಕಾಂಗ್ರೆಸ್ನಲ್ಲೇ ಇರ್ತೀನಿ, ಉತ್ತಮವಾದ ಅವ್ರು ಆ ಥರ ಏನು ಆಗಲ್ಲ. ಯಾಕಂದ್ರೆ ಅವ್ರ ತಾಯಿ ಅನುಭವಿಸಿ ಈಗಲೂ ಕಾಂಗ್ರೆಸ್ ಉತ್ತಮ ಸ್ಥಾನಕ್ಕೆ ಹೋಗ್ತಾರೆ ಅಂತ ಹೇಳಿ ನನ್ನ ಅನಿಸಿಕೆ.
ಅದು ಸಾರ್ವಜನಿಕ.
ಹಿಂದೂ ಎಂ ಎಲ್ ಎ, ಅದೇ ಹಿಂದೂ ಎಂ ಎಲ್ ಪರ್ವೀಸ್ ಹಿಂದೂ ಅಂತ ಏನ್ ಬಂದಿಲ್ಲಲ್ಲ, ಬೇರೆ ಬೇರೆ ತರ ಹೇಳ್ತಾರೆ. ಇವರು ನಮ್ಮ ಆನಂದ ಬರ್ದೆ, ಇದೆಲ್ಲ ಸಹಜ ಅಲ್ವಾ? ಯಾವ ಗಣಪತಿ ನಿಂಗಯ್ಯ ಹೋಗಿಲ್ವಾ, ಕುಮಾರಸ್ವಾಮಿ ಹೋಗಿಲ್ವಾ? ಗಣ ಸಾರ್ವಜನಿಕ ಅಧ್ಯಕ್ಷ ಆಗಿದ್ರು, ಕುಮಾರಸ್ವಾಮಿನೂ ಆಗಿದ್ರು, ನಿಂಗಯ್ಯ ಮೂರ್ನಾಲ್ಕು ಟರ್ಮ್ ಇದ್ರು ಕಾಲದಲ್ಲಿ ಕಾರ್ಯಾಧ್ಯಕ್ಷ. ನಾವು ಆರೇಳು ವರ್ಷ ಗಣಪತಿ ಇಟ್ಟಿದ್ದೀವಿ. ಆಮೇಲೆ ನಮ್ಮ ಧರ್ಮಪಾಲರು, ಬಟ್ ನಾವ್ ಮಾಡ್ತಾ ಇರೋದು ರಾಜಕಾರಣದ ಇವೆಲ್ಲ ಟೋಲ್ ಆಗ್ತಾ ಇರೋದು, ಪ್ರತಿಯೊಂದು ಆಗ್ತಾ ಇರೋದು ಬೇರೆ ನಮ್ಮ ವಿರೋಧ ಪಕ್ಷದವರೇ. ಯಾವ್ಯಾವ ಪಕ್ಷ ನಾವ್ಯಾಕೆ ಬಾಯಲ್ಲಿ ಇಟ್ಟು ಅವ್ರನ್ನ ಯಾರ್ಯಾರ ಪಕ್ಷದ ಮಾಡೋದು?
ಸಹಜ.
ನಮಗೆ ನಮಗೆ ನಮ್ಮ ಎಮ್ ಎಲ್ ಎ ನಮ್ಮ ಎಮ್ ಎಲ್ ಎ ಕೆಟ್ಟ ಹೆಸರು ತರ್ಬೇಕು ಅಂತ ಮಾಡ್ತಿದ್ದಾರೆ ಬಿಟ್ರೆ ಅದರಿಂದ ಕೆಟ್ಟ ಹೆಸರು ಏನಾಗಲ್ಲ, ಒಳ್ಳೆ ಹೆಸರು ಬರುತ್ತೆ ಅನ್ನೋ ನನಗೆ ಗೊತ್ತಿದ್ದು ಬಂದಂತ.
ರೂಲಿಂಗ್ ರೂಲಿಂಗ್ ಅಲ್ಲಿ ಇದ್ದಾಗ
ಈಗ ರಾಜಕೀಯ ಲಾಭ ಮಾಡಕ್ಕೆ ಇದು ಮಾಡ್ತಾರೆ, ಅದಕ್ಕೆ ನಾವ್ ಹೇಳ್ತಾ ಅದನ್ನ ಸ್ಟಾಪ್ ಮಾಡ್ಬೇಕು ಅಂತ. ನಮ್ಮ ಪಕ್ಷದಲ್ಲಿ ಇವತ್ತಿಂದ ಯಾವ ಒಂದು ವಿಚಾರನೂ ಮಾತಾಡಕ್ ಹೋಗಲ್ಲ.
ಈಗ ಈಗ ರಾಜಕೀಯ ಲಾಭಕ್ಕೋಸ್ಕರ ಅವ್ರನ್ನ ಇನ್ನು ಸುಮಾರು ಒಂದು ತಿಂಗಳು ಟೈಮ್ ಇದೆ, ಅದಿನ್ನೂ ಸುಮಾರು
ಹೌದು, ಇಪ್ಪತ್ತು ಇದೆ.
ಮಾಡ್ತಾರೆ, ನಿಮಗೆ ಗೊತ್ತಿದೆ ಈಗ ಅವರು ರಾಜಕೀಯ ದಾರಿ ತಪ್ಪಿಸ್ತಾರೆ ಹಿಂಗೆ ಅಂತ ಹೇಳಿ. ಈ ಸಭೆ ಬಿಟ್ಟು ಮುಂದೆ ಇನ್ನೂ ಹಲವಾರು ಸಭೆಗಳಾಗ್ತವೆ ಇದೇ ತರ, ಅದಕ್ಕೆ ಭಾಗವಹಿಸ್ಬೋದಿತ್ತಲ್ಲ ಅಂತ.
ಪ್ರಸನ್ನ, ದಯವಿಟ್ಟು ಹೇಳ್ತೀನಿ, ಗಣಪತಿಯವ್ರ ದಿಕ್ ತಪ್ಪಿಸ್ತಾ ಇಲ್ಲ, ದಯವಿಟ್ಟು ತಪ್ಪು ತಿಳ್ಕೊಬೇಡಿ.
ಅದೇ ನಾನು ಹೇಳ್ತಿರೋದು.
ಬೇರೆ ಬೇರೆಯವ್ರ ದಿಕ್ ತಪ್ಪಿಸ್ತಾರೆ. ಗಣಪತಿಯವರು ಗಣಪತಿ ದೇವರ ಪೂಜೆ ಮಾಡ್ತಿದ್ದಾರೆ ಅಷ್ಟೇ. ಏನ್ ಹೇಳಿ, ಗಣಪತಿ ದೇವ್ರ ಪೂಜೆ ಮಾಡ್ತಾರೆ, ಅದ್ರಲ್ಲಿ ಅವರು ಸರ್ವಾದ ಪಕ್ಷಗಳನ್ನು ಮಾಡ್ಕೊಂಡು ಕರೀತಿದ್ದಾರೆ, ಅರ್ಥ ಆಯ್ತಾ? ಅದನ್ನ ಮಾಡ್ಕೊಂಡು ಹೋಗ್ತಿದ್ದಾರೆ. ಬಟ್ ದಿಕ್ ತಪ್ಸರ್ ಬೇರೆ ಬೇರೆ ತಪ್ಪಿಸ್ತಾರೆ, ಬೇರೆ ಬೇರೆ ನೀವುಗಳು ನೋಡ್ತಾ ಇದ್ರಲ್ಲ ಏನೇನೋ. ಈಗ ನಮ್ಮ ಎಮ್ ಎಲ್ ಎ ನಾನು ಹಿಂದೂ ಹುಲಿ ಅಂತ ಮೊನ್ನೆ ಟಿವಿಯಲ್ಲಿ ಮೊಬೈಲ್ ಅಲ್ಲಿ ಬರ್ತಾ ಇದೆ, ಟಿವಿ ಎಲ್ಲ ವಾಟ್ಸಪ್ ಅಲ್ಲ. ಇನ್ನು ಹುಲಿನ ಚಿರತೆನ ದೇಶ ನಾವೆಲ್ಲ ಯಾಕೆ ಬರ್ಬೇಕು ಅಂತ ದಿಕ್ ತಪ್ಸದೆ ತಾನೆ ನಮ್ ಕ್ವಶನ್. ನಾವು ಗಣಪತಿ ಇಪ್ಪತ್ತೇಳನೇ ತಾರೀಕು ಇಡ್ತಾರೆ, ಶಾಸಕರು ಗಣಪತಿ ಪೂಜೆಗೆ ಹೋಗ್ತಾರೆ, ನಾವು ಹೋಗ್ತೀವಿ, ಪೂಜೆಗೆ ಹೋಗೇ ಹೋಗ್ತೀವಿ ಸರ್. ಸರ್ ಅವ್ರವ್ರ ಮನೆ ಪೂಜೆ, ಅವ್ರು ಯಾವ ಮನೆ ದೇವ್ರು ಇರುತ್ತೆ ಅಲ್ಲಿ ಏನ್ ಪೂಜೆ ಮಾಡ್ಕೊಂಡು ಹೋಗ್ತಾರೆ.
ಅಧ್ಯಕ್ಷ ಪ್ರಶ್ನೆ
ಅದು ಸಾರ್ವಜನಿಕ ಗಣಪತಿ, ಎಲ್ಲರೂ ಹಿಂದೂ ಮುಸ್ಲಿಂ ಕೊಡ್ತಾರೆ, ಡೊನೇಷನ್ ಕೊಡ್ತಾರೆ.
ಹಾ,
ಆದರೆ ಅಲ್ಲಿ ನಾನು ಕಾಂಗ್ರೆಸ್ ಹೋಗ್ತೀನೋ, ನಾನು ಬಿ ಜೆ ಪಿ ಹೋಗ್ತೀನೋ, ಜೆ ಡಿ ಎಸ್ ಹೋಗ್ತೀನೋ ಅಂತ ಪ್ರಶ್ನೆ ಏನಕ್ಕೆ ಮೂಡಿ ಬಂತು ಸರ್?
ಅದು ಕೆಲವರು ಗೊಂದಲ ಸೃಷ್ಟಿ ಮಾಡ್ತಾರೆ. ಇವರೇನೋ ಆ ವೇದಿಕೆಗೆ ಹೋದ ಕೂಡಲೇ ಬಿಜೆಪಿಗೆ ಸೇರಿದ್ರೇನೋ ಅನ್ನೋ ಒಂದು ಗೊಂದಲ ಸೃಷ್ಟಿ ಮಾಡ್ತಾರೆ. ಅದಕ್ಕಾಗಿ ಅವ್ರು ಹೇಳಿದ್ರು, ನಾನು ಅವ್ರ ಅಚ್ಚ ಅವ್ರು ಹೇಳಿದ್ದಾರೆ, ನಾನು ಯಾವತ್ತಿದ್ರು ಕಾಂಗ್ರೆಸ್ನವರು ಕಾಂಗ್ರೆಸ್ನಲ್ಲೇ ಇರ್ತೀನಿ ಅಂತ ಹೇಳಿ ಕೊನೆಗೆ ಸ್ಪಷ್ಟನೆ ಕೊಟ್ಟಿದ್ದಾರೆ ನೋಡಿ. ಆದ್ರೆ ಅಲ್ಲಿ ಅವರು ಕೆಲವರು ಗೊಂದಲ ಉಂಟು ಮಾಡಿದಾಗ ಅದು ನಿಮ್ಗೆ ಯಾಕೆ ನಾನು ಕಾಂಗ್ರೆಸ್ಸಲ್ಲಿ ಇರ್ತೀನೋ ಬಿಜೆಪಿಗೆ ಹೋಗ್ತೀನೋ ದಳಕ್ಕೆ ಹೋಗ್ತೀನೋ ಅಂತ ಹೇಳಿ ಒಂದು ಸ್ಪಷ್ಟನೆ ಕೊಟ್ಟಿದ್ದಾರೆ ಹೊರತು ಬೇರೆ ಏನಿಲ್ಲ. ಕೊನೆಗೆ ಅವರು ವಿವರಣೆ ಕೊಟ್ಟಿದ್ದಾರೆ, ನಾನು ಕಾಂಗ್ರೆಸ್ನಲ್ಲಿಂದಲೇ ಎಮ್ ಎಲ್ ಎ ಆದವಳು, ಕಾಂಗ್ರೆಸ್ನಲ್ಲೇ ಇದ್ದೀನಿ.
ಅನಂತರ ಹಾ ಹೇಳಿ, ಕೊನೆಯದಾಗಿ ನಾನೊಂದು ಶಬ್ದ ಮಾತಾಡಬೇಕು. ಮುಗಿಸೋ ಟೈಮಲ್ಲಿ ನನಗೆ ಒಂದು ನಿಮಿಷ ಅವಕಾಶ ಕೊಡಿ.
ಅಧ್ಯಕ್ಷರ, ಒಂದು ಪ್ರಶ್ನೆ ಇದೆ. ಬಹುಶಃ ನಮ್ಗೆಲ್ರಿಗೂ ಗೊತ್ತಿರುವಂಗೆ ಈಗ ಬಂದಿರೋದು ಗಣಪತಿ ಪ್ರೋಗ್ರಾಮ್ಗೆ ಹೋಗಿದ್ರು, ಅಟೆಂಡ್ ಮಾಡಿದ್ರು ಅಥವಾ ಕೇಸರಿ ಶಾಲ್ ಹಾಕಿದ್ರು, ಇದೆಲ್ಲ ಪ್ರಶ್ನೆ ಆಗಿರೋದು. ಪ್ರಜ್ಞಾವಂತರಿಂದ ಹಿಡಿದು ಸಾಮಾನ್ಯ ಕಾರ್ಯಕರ್ತರಿಂದ ಹಿಡಿದು ಸಾಮಾನ್ಯ ಮತದಾರರು ಕೂಡ ಕಳೆದ ಒಂದು ಚುನಾವಣೆಯಿಂದ ಯಾವ ರೀತಿ ಕಾಂಗ್ರೆಸ್ ಗೆಲ್ತಾರೆ ಅಂತ ಗೊತ್ತಿದೆ. ಬಹುಶಃ ಕೇಸರಿ ಮತ್ತೆ ಬಿಜೆಪಿ ಸಂವಿಧಾನದ ಆಶಯವನ್ನ ಗಾಳಿಗೆ ತೂರ್ತಾ ಇದೆ ಇವರು. ಇವ್ರನ್ನ ಒಂದು ಸ್ವಲ್ಪ ದೂರ ಇಡಬೇಕು ಅನ್ನೋ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಮತ ಹಾಕಿದ್ರು ಕಾಂಗ್ರೆಸ್ಗೆ. ಈಗ ಪ್ರಶ್ನೆ ಬಂದಿರುವಂಥದ್ದು, ಅಂಥವ್ರಿಂದ ದೂರ ಇಡೋಕೆ ನಾವು ಪ್ರಯತ್ನ ಪಟ್ಟು ನಾವು ಮತ ಹಾಕಿ ಗೆಲ್ಲಿಸಿ ಶಾಸಕರನ್ನ ಮಾಡಿದ್ರೆ ಇವರು ಅಂಥವ್ರ ಜೊತೆನೇ ವೇದಿಕೆನ ಶೇರ್ ಮಾಡ್ಕೊಳ್ತಾರೆ. ಅಂತಹ ವ್ಯಕ್ತಿ ಇದ್ದಾಗ ಇವರು ಅವಾಯ್ಡ್ ಮಾಡ್ಬೋದಿತ್ತು ಅನ್ನುವಂಥ ಪ್ರಶ್ನೆ ಸಾಮಾನ್ಯವಾಗಿ ಇಲ್ಲಿ ಸಾರ್ವಜನಿಕವಾಗಿ ಮೂಡಿ ಬಂದಿರತಕ್ಕಂಥದ್ದು. ಇದು ಕಾಂಗ್ರೆಸ್ಗೆ ಮುಜುಗರ ತರುವಂಥ ವಿಷಯ ಅಲ್ವಾ ಅಂತ ಸ್ಪಷ್ಟನೆ ಕೊಡು.
ನೋಡಿ, ಈ ನೀವು ಕೇಸರಿ ಅಂತ ಹೇಳಿ, ಕೇಸರಿ ಅನ್ನೋದು ಹಿಂದೂಗಳ ಸಂಕೇತ. ನೀವು ಯಾವುದೇ ದೇವಸ್ಥಾನ ಕಡೆಗೆ ಹೋಗಿ, ಎಲ್ಲೇ ಹೋಗಿ ಕೇಸರಿನ ಹಾಕ್ತಾರೆ. ಮುಸ್ಲಿಮ್ಸ್ ಏನ್ ಹಾಕ್ತಾರೆ? ಹಸಿರು ಹಾಕಿರ್ತಾರೆ, ಹೌದಾ? ಕ್ರಿಶ್ಚಿಯನ್ಸು ಅವ್ರದ್ದೊಂದು ಸಿಲುಬೆನ ಹಾಕಿರ್ತಾರೆ. ಈ ತರ ಅದೊಂದು ಸಂಕೇತ, ಗೊತ್ತಾಯ್ತಲ್ಲ? ಇದರಲ್ಲಿ ಈ ಗಣಪತಿ ಅವರ ಉದ್ದೇಶ, ನಮ್ಮ ಎಂ ಎಲ್ ಎ ಉದ್ದೇಶ ಏನಿತ್ತು, ಇದರಲ್ಲಿ ರಾಜಕಾರಣ ಬೇಡ, ಪಕ್ಷಾತೀತವಾಗಿ ಮಾಡೋಣ, ಎಲ್ಲರೂ ಒಟ್ಟಿಗೆ ಸೇರಿ ಮಾಡೋಣ ಅನ್ನೋ ಒಂದು ದೃಷ್ಟಿನಲ್ಲಿ ಅವರು ಶಾಲ್ ಹಾಕಿದ್ದು ಏನು ತಪ್ಪಲ್ಲ ಅಂತ ಹೇಳಿ ಜನ
ಶಾಲಿನ ವಿಷಯ ಬಂದಿಲ್ಲ ಅಧ್ಯಕ್ಷ, ಶಾಲಿನ ವಿಷಯ ಅಂದ್ರೆ ಸಂಘ ಸಂಘ ಪರಿವಾರದವರು ಬಿಜೆಪಿ ಸಂವಿಧಾನಕ್ಕೆ ವಿರುದ್ಧವಾದಂಥ ಹೇಳಿಕೆಗಳನ್ನ ಕೊಡ್ತಾ ಇದ್ರು.
ಆ ಕೇಸರಿ ಕೇಸರಿ
ಸೊ ಇದನ್ನ ಇದರಿಂದ ರೊಚ್ಚಿಗೆ ಎಸ್ಪೆಷಲಿ ಕರ್ನಾಟಕದಲ್ಲಿ ಎಲ್ಲರೂ ಕೂಡ ಎಲ್ಲ ಪಕ್ಷಾತೀತವಾಗಿ ಜಾತಿಯ ಲೆಕ್ಕ ಇಲ್ದಾನೆ, ಧರ್ಮದ ಲೆಕ್ಕ ಇಲ್ದಾನೆ ಕಾಂಗ್ರೆಸ್ನ ಗೆಲ್ಸಿರುವಂಥದ್ದು. ಸೊ ಅವರಿಗೆ ಸಾಮಾನ್ಯ ಮತದಾರರು ಕೂಡ ಕೇಳ್ತಿರುವಂಥದ್ದು, ನಮ್ಮ ಶಾಸಕರು ಮತ್ತು ಅವ್ರ ಜೊತೆನೇ ಹೋಗಿ ವೇದಿಕೆನ ಶೇರ್ ಮಾಡ್ಕೊಳ್ತಾರೆ ಅಂದ್ರೆ ನಾವು ಓಟ್ ಹಾಕಿ ಏನು ಪ್ರಯೋಜನ ಆಯ್ತು ಅನ್ನುವಂಥ ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ.
ಅಲ್ಲ, ಅಲ್ಲಿ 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 ಒಂದು ಪ್ರಶ್ನೆ, ಆ ವೇದಿಕೆಯಲ್ಲಿ ಇದು ಬಿಜೆಪಿ ಗಣಪತಿ ಸಾರ್ವಜನಿಕ ಗಣಪತಿ ಅನ್ನೋದೇ ವರ್ಡ್ ಬಂದಿದೆ, ಆದ್ರಿಂದ ಅದರಲ್ಲಿ
ಹಂಸ ಅವ್ರಿಗೆ ಒಂದು ಪ್ರಶ್ನೆ ಸರ್.
ಸಾರ್ವಜನಿಕ ಸೇವಾ, ಸಾರ್ವಜನಿಕ ಸೇವಾ.
ಸಾರ್ವಜನಿಕ ಅದೇ ಹೇಳಿದ್ದು.
ಒಂದ್ ನಿಮಿಷ ಆಯ್ತು ಬಿಡಿ.
ಸರ್ ಸರ್ ಹಂಸ ಅವ್ರಿಗೆ ಇಷ್ಟಕ್ಕೆಲ್ಲ ಕಾರಣ ಒಂದು, ಈಗ ಮುಸ್ಲಿಂ ಮತದಾರರು ಆಗ್ಲಿ, ಕಾಂಗ್ರೆಸ್ ಅವರು ಆಗ್ಲಿ, ಅದೇ ಆಗ್ಲಿ, ಕಾಂಗ್ರೆಸ್ ಮತದಾರರು ಹೇಳ್ತಾ ಇದ್ದಾರೆ ಅಂದ್ರೆ ಅವರು ಆ ಸಭೆಗೆ, ಗಣಪತಿ ಸಭೆಗೆ ಹೋಗಿ ಕಾರಣ ಅಂತ ಈಗ ನೀವು ಒಂದು ಸ್ಪಷ್ಟನೆ ಕೊಡ್ಬೇಕು. ಈಗ
ನನಗೆ ಅರ್ಥ ಆಗಲಿಲ್ಲ.
ದೇವಸ್ಥಾನ ಗಣಪತಿ ಫಂಕ್ಷನ್ಗೆ ಹೋಗಿದ್ದು ತಪ್ಪು ಅಂತ ಕೇಳ್ತಿರೋದು.
ಹೌದು ಹೌದು. ಈಗ ಅಲ್ಲ, ನಾವಲ್ಲ, ಇಲ್ಲಿ ಬೇಜಾರಾಗಿದೆ ಅನ್ನೋದು ಒಂದು ಮನೋಭಾವ.
ನೀವು ಹೇಳ್ತಿರೋದ? ಆಗಿ ಹೇಳ್ತಿದ್ದೀನಿ. ಶಾಲ್ ಅದೇ ದೇವಸ್ಥಾನದ ಫಂಕ್ಷನ್ಗೆ ಹೋದ ವರ್ಷ ನಾನು ಹೋಗಿದ್ದೆ. ಅದರಲ್ಲಿ ಬನಶಂಕರಿ ದೇವಸ್ಥಾನ ಬೆಂಗಳೂರು, ಆ ಶಾಲ್ ಹಾಕ್ತಾರೆ, ಏನು ಹಳದಿ ಬಣ್ಣ, ಅದು ಹಿಂದೂ ಬಣ್ಣ, ತ್ಯಾಗದ ಸಂಕೇತ, ಅವ್ರ ಹಿಂದೂ ಧರ್ಮದ ಸಂಕೇತ. ಅದ್ರಲ್ಲಿ ಹಾಕೋದ್ರಲ್ಲಿ ತಪ್ಪು ಏನು? ಇವ್ರು ಹೋಗಿದ್ದು ದೇವ್ರ ಫಂಕ್ಷನ್ಗೆ ದೇವ್ರ ಭಕ್ತಿಯಿಂದ ಮಾತಾಡಿದ್ರೆ ಅದು ಏನು ತಪ್ಪಿಲ್ಲ. ಮತ್ತು ಒಂದು ನಿಮ್ಮ ನಿಮ್ಮ ಪ್ರಶ್ನೆಗೆ ಉತ್ತರ ಸಿಕ್ಕಿದೆ. ಬೇರೆ
ಅವರೇ, ಅವರು ಬೇರೆ ಪಕ್ಷಕ್ಕೆ ಹೋದ್ರೆ ನೀವು ಹೋಗ್ತೀರಾ? ನೀವು ನಿಮ್ಮ ಕಾರ್ಯಕರ್ತರು?
ಅದು ಹೋಗೋ ಕ್ವಶನೇ ಇಲ್ಲ. ದಯವಿಟ್ಟು ಇಲ್ಲ ಇಲ್ಲ ಇಲ್ಲ. ಆ ವರ್ಡ್ಸೇ ಇಲ್ಲ.
ನಾನು ನಾವು ನಿಮ್ಮ ಪ್ರಶ್ನೆನೂ ಕೇಳಬಾರ್ದು.
ಆ ವರ್ಡ್ಸ್ ನಾವೇ ನಾವು ಒಪ್ಪಲ್ಲ.
ಇಲ್ಲ, ಅಂತ ಪ್ರಶ್ನೆ ಅಲ್ಲಿ ಬಂತಲ್ಲ.
ಇಲ್ಲ, ಇಲ್ಲ, ಒಂದ್ ನಿಮಿಷ. ಅಲ್ಲ, ಸ್ನೇಹಿತರೆ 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 ನೀವು ಹೇಳಿದ್ದು ನಾವ್ ಹೇಳಕ್ಕೆ ನಾವು ಕಾಂಗ್ರೆಸ್ ಹೋಗ್ತೀವಿ, ಬಿಜೆಪಿ ಹೋಗ್ತೀರಾ.
ನಾನು ಕಾಂಗ್ರೆಸ್ ಹೋಗ್ತೀನಿ, ಬಿಜೆಪಿ
ನಾನು ಇನ್ನೂ ಮೂರು ವರ್ಷ ಕಾಂಗ್ರೆಸ್ ಶಾಸಕಿ, ಮೂರು ವರ್ಷ ಅಂತ ಹೇಳಿದ್ದಾರೆ.
ಹಾ.
ಮೂರು ವರ್ಷದ ಮೇಲೆ ಯೋಚನೆ ಮಾಡೋಣ.
ಅಲ್ಲ
ಅಲ್ಲ, ದಯವಿಟ್ಟು ಅಲ್ಲ ಅಲ್ಲ ಅವ್ರು ನಾವು ಹೋಗ್ತೀವಿ, ನಾವು ನಾವು ಹೋಗೋ ಅವರೇ ಹೋಗಲ್ಲ.
ಅಧ್ಯಕ್ಷರೇ, ಸ್ಪೀಚ್ ಸ್ಪೀಚ್ ಅಲ್ಲಿ
ನೋಡಿ, ಒಂದ್ ನಿಮಿಷ, ಒಂದ್ ನಿಮಿಷ. ಒಂದ್ ನಿಮಿಷ. ನಾನು ಹೇಳ ಒಂದ್ ನಿಮಿಷ ಹಂಸ ತಡಿ. ಎಲ್ಲಕ್ಕಿಂತ ಬೆಂಗಳೂರಲ್ಲಿ ಮತ್ತೆ ಪ್ರೆಸ್ ಮೀಟ್ ಮಾಡಿದ್ದಾರೆ, ನಾನು ಕಾಂಗ್ರೆಸ್ ಬಿಟ್ಟು ನಾನೇನು ಬೇರೆ ಹೋಗಲ್ಲ ಪ್ರೆಸ್ ಮೀಟ್ ಮಾಡಿದ್ದಾರೆ. ದಯವಿಟ್ಟು ಪ್ರೆಸ್ ಅವರೇ ನೋಡಿದೀರಾ, ನಿನ್ನೆ ಅವ್ರು ಪ್ರೆಸ್ ಮೀಟ್ ಮಾಡಿದ್ದಾರೆ, ಕಾಂಗ್ರೆಸ್ ಬಿಟ್ಟು ನಾನು ಹೋಗಲ್ಲ, ಕಾಂಗ್ರೆಸ್ ಅಲ್ಲಿ ಇರ್ತೀನಿ ಅಂತ. ಬಟ್ ಸುಮ್ಮನೆ ಅವ್ರು ಕಾಂಗ್ರೆಸ್ ಬೇಜೆ ಪಕ್ಷಕ್ಕೆ ಹೋಗ್ತಾರ, ನೀವು ಹೋಗ್ತೀರಾ ಅಂತ ಕೇಳಕ್ಕೆ ಅದು ಸಾಧ್ಯ.
ನೀವು ನಮ್ಮನ್ನ ಕಾಲ
ಆ- ಆ- ಆ ಪ್ರಶ್ನೆಗೆ ಆ ಸ್ಪೀಚ್ ಅಲ್ಲಿ ಬರೀ ಆ, ಮುಂದಿಂದು ಬಿಟ್ಟು ಹಿಂದಿನ ಮಾತ್ರ ಹೇಳ್ತಾರೆ. ಅಲ್ಲಿ ಅವ್ರು ಸ್ಟಾರ್ಟ್ ಮಾಡಿದ್ರೆ ಆ ಪ್ರಶ್ನೆನೇ ಮೂಡೋದಿಲ್ಲ ಅಂತ ಹೇಳಿ ಸ್ಟಾರ್ಟ್ ಮಾಡಿದ್ದಾರೆ.
ಮೂಡ್ ಬರಬಾರದು.
ಆ ಮೂಡ್ ಬರಬಾರ್ದು ಅಂತ ಹೇಳಿ ಈ ಹತ್ತು ಜನ ಮಾತಾಡ್ತಾರಲ್ಲ ಅವರಿಗೆ
ಅಲ್ಲ, ನೀವು ಪ್ರಶ್ನೆ ಕೇಳಿದ್ರಿ ಮುಸಲ್ಮಾನರು ಅಂತ. ಮುಸಲ್ಮಾನರು ಅಂತಾನೆ ಬರ್ ಬರೋದ್ ಬೇಡ ಅಂತ ನಾವ್ ಹೇಳೋದು. ಈಗ ಅವ್ರು ಹೇಳಿದ ಉತ್ತರ ನೀವು ಕೇಳಿದ್ದೀರ ಅದರಲ್ಲಿ ಮಧ್ಯದಲ್ಲಿ
ಕೊನೆ ಒಂದು
ಸರ್, ಇವಾಗ ನಿಮ್ಮ-
ಅಲ್ವಾ, ನೀವು ಮುಸಲ್ಮಾನ ಅಂತ ನೀವು ಯಾಕೆ ಒಂದು ಜಾತಿಗೆ ಸೀಮಿತವಾಗಿ ನೀವು ಇಂಥ ಪ್ರಶ್ನೆ ಮಾಡ್ತೀರಾ ಅಂತ ನನ್ನ ಪ್ರಶ್ನೆ.
ಆ, ಇಲ್ಲ ಇಲ್ಲ, ಇದು ಉದ್ಭವ ಆಗಿದೆ ಸಾರ್ವಜನಿಕ ವಲಯದಲ್ಲಿ ಉದ್ಭವ ಆಗಿರೋದನ್ನು ನಾನು
ಹೇಳಿಕೆಗಳು ಕೊಟ್ಟಿರೋ ಮುಸಲ್ಮಾನರು
ಅಲ್ಲ, ಹೇಳಿಕೆಗಳು ಆ, ನಮ್ಮ ಮೀಡಿಯಾದಲ್ಲಿ ಕೊಡದೇ ಇದ್ರು ಸಾರ್ವಜನಿಕರಲ್ಲಿ ಉದ್ಭವ ಆಗಿದೆ.
ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆ, ಕಮೆಂಟ್ಗಳು ಓಡಾಡ್ತಾ ಇದೆ, ಇದ್ರ ಬಗ್ಗೆ ಸ್ಪಷ್ಟ.
ಯಾವುದೇ ಹೇಳಿಕೆ ಮುಸಲ್ಮಾನರು ಎಲ್ಲೂ ಏನು ಕೊಟ್ಟಿಲ್ಲ.
ಅಂದ್ರೆ ಆ ಜಾತಿ ಈ ಜಾತಿ ಅಂತ ಜಸ್ಟ್ ಏನಾಯ್ತು ಅಂದ್ರೆ ಮೇಡಮ್ ಆ ಪ್ರೋಗ್ರಾಮಿಗೆ ಈಗ ಯಾರು ನಮ್ಮ ಇನ್ನೊಬ್ಬ ಸ್ನೇಹಿತರು ಮಾತಾಡಿದಾಗ ಹೇಳಿದ್ರಲ್ಲ, ಅದೇ ಪ್ರಶ್ನೆ ಉಂಟಾಗಿತ್ತು ಫಸ್ಟ್. ಈ ಸಾಲ ಹಾಕಿದ್ದು ಯಾವ್ದು ರೀತಿ ಯಾವ ಪ್ರಶ್ನೆ ಉಂಟಾಗಿಲ್ಲ.
ಪ್ರಶ್ನೆ ಇದೆ,
ಅವರು ನಮ್ಮ ಸ್ನೇಹಿತರು ಹೇಳಿದ್ರಲ್ಲ, ಅದೇ ಪ್ರಶ್ನೆ ಉಂಟಾಗಿದ್ದಷ್ಟೇ, ಬೇರೆ ಯಾವ್ದು ಆಗಿಲ್ಲ.
ಸರ್, ಒಂದು ಪ್ರಶ್ನೆ ನಂದು ಕೊನೆ ಪ್ರಶ್ನೆ ನಾನು ಕೇಳ್ತೇನೆ ಸರ್. ಈಗ
ಸ್ವಲ್ಪ ಸ್ವಲ್ಪ
ಫಸ್ಟ್ ವಕೀಲ.
ನೀವು ಮಾತಾಡಿ, ಏನು ಕೇಳಲ್ಲ.
ನಿಮ್ಮ ಪತ್ರಿಕೆಯ ಮಾಧ್ಯಮ ಪತ್ರಿಕೆ ಹೇಳಿಕೆಗೆ ನೀವೊಬ್ರು ಮಾಧ್ಯಮ ಇವರನ್ನ ಇಟ್ಕೊಂಡಿದ್ದೀರಾ. ಅವರು ವಕ್ತಾರರು ಅವರು ಹೇಳಿರುವಂತ ವಿಚಾರಕ್ಕೆ ನೀವು ಎಲ್ಲ ಅವರನ್ನ ಖಂಡಿಸ್ತೀರೋ ಇಲ್ಲ ನೀವು ಅದಕ್ಕೆ ಬದ್ಧರಾಗಿದ್ದೀರೋ?
ಇಲ್ಲ, ಅವ್ರಿಗೆ ಅವರು ಯಾವ ಉದ್ದೇಶದಲ್ಲಿ ಕೊಟ್ಟಿದ್ರು ಅನ್ನೋದು ಇನ್ನು ನಮಗೆ ಸ್ಪಷ್ಟನೆ ಇಲ್ಲ. ಅರ್ಥ ಆಯ್ತಲ್ಲ? ಯಾವ ಉದ್ದೇಶದಲ್ಲಿ ಕೊಟ್ಟರು ಅನ್ನೋ ಸ್ಪಷ್ಟನೆ ಇಲ್ಲ. ಇವತ್ತಿನ ಈ ಮಾಧ್ಯಮದಲ್ಲಿ ಪತ್ರಿಕೆಯನ್ನಾಗ್ಲಿ ಇನ್ನೊಂದು ಹೇಳಿಕೆಗಳಾಗ್ಲಿ ಇಮಿಡಿಯೇಟ್ ಆಗಿ ಎಲ್ಲಾ ಕಡೆ ಸರ್ಕ್ಯುಲೇಟ್ ಆಗ್ತದೆ. ಅದು ಈಗ ನಾವು ಅದಕ್ಕೆ ಗೊಂದಲ ಉಂಟು ಮಾಡಬಾರ್ದು. ನಾನು ಮೊದಲೇ ನಿಮ್ಗೆ ಹೇಳಿದೆ, ಯಾವುದೇ ವಿಚಾರದಲ್ಲಿ ಗೊಂದಲ ಆಗಬಾರ್ದು. ಸ್ವಲ್ಪ ಇದ್ರ ಮಟ್ಟಕ್ಕೆ ಹೋಗಿದ್ವಿ, ಕೆ ಪಿ ಸಿ ಸಿ ಮಟ್ಟಕ್ಕೆ. ಅದನ್ನು ವಿವರಣೆ ನಾನು ಉತ್ತರ ಕೊಡಬೇಕಾಗ್ತದೆ.
ಅಲ್ಲ, ಒಂದು ಶಿಸ್ತಿನ ಪಕ್ಷ ಅಂತ.
ಸರಿ, ಪ್ರಕರಣ ನಡೆದು.